ಈ ರಾಜ್ಯ ಸರ್ಕಾರದ ಚರ್ಮ ತಪ್ಪ ಆಗಿದೆ ನಾವು ಇಷ್ಟೊಂದು ಹೋರಾಟ ಮಾಡಿದ್ರು ಕೂಡ ಇಲ್ಲ ಈ ಹೋರಾಟವನ್ನು ನಾವು ಜನಾಂದೋಲನ ಮಾಡಬೇಕು ಅನ್ನುವಂತ ಅಪೇಕ್ಷೆಯಿಂದ ಜನ ಕೇಂದ್ರಗಳಲ್ಲಿ ಇದ್ದೀವಿ ಎಂಟನೇ ತಾರೀಕಿಗೆ ಬರುವಂತ ಎಂಟನೇ ತಾರೀಕಿಗೆ ಬೆಳಗಾವಿನಲ್ಲಿ ರಾಜ್ಯ ಮಟ್ಟದ ಹೋರಾಟವನ್ನು ನಮ್ಮ ರಾಜ್ಯಾಧ್ಯಕ್ಷ ಮಾಡಿದ್ವಿ ಇವತ್ತು ಹೋರಾಟದ ಬಗ್ಗೆ ಈಗಾಗಲೇ ಮಂಡ್ಯ ಇವತ್ತು ಕೂಡ ನಮ್ಮ ಉದ್ದೇಶ ಏನು ರೈತರಿಗೆ ಸರಿಯಾದ ಪರಿಹಾರ ಕೊಡಬೇಕು ರೈತರ ತೊಂದರೆ ನಿಲ್ದಾಣ ನೈಸರ್ಗಿಕ ಒಪ್ಪಂದದಿಂದ ಅತಿವೃಷ್ಟಿಯಾಗಿ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಮಳೆಯಾಗಿ ಹಿಂದೆ ಹೆಚ್ಚು ಕನ್ನಡಿಯಾದಂತಹ ಮಳೆಯಾಗಿ ರೈತ ಸಂಘಟಿಸಲಿದ್ದಾರೆ ಈಗಾಗಲೇ ನಮ್ಮ ನಾಯಕರು ಹೇಳಿದನು ರಾಜ್ಯಕ್ಕೆ ಬರ್ತಾ ಇದೆ ಅದು ಯಾವುದೂ ಕೂಡ ಸಿಗುವುದಿಲ್ಲ ನಾವು ಮಹಾರಾಷ್ಟ್ರವಾದಿಯಲ್ಲಿ ಪರಿಹಾರ ಕೊಡಬೇಕು ನೀವೇನು ಘೋಷಣೆ ಮಾಡಿದ್ದೀರಿ ಅದನ್ನಾದರೂ ಹದಿನೇಳು ಸಾವಿರ ರೂಪಾಯಿ ಕೃಷಿ ಮತ್ತು ನೀರಾವರಿ ಇಪ್ಪತ್ತೈದು ಸಾವಿರ ಬಹು ವರ್ಷದ ಬೆಳೆಗೆ ಹೆಚ್ಚಿನ ಭೂಮಿ ಕೊಡ್ತಾ ಇದ್ದಾರೆ ಹದಿನಾರು ಕೊಟ್ಟಿದ್ದಾರೆ ಈಗಾಗಲೇ ಹೆಸರು ನಮ್ಮ ನಾಯಕರು ಕೂಡ ವಾಪಸ್ ಈಗ ಆ ಸರ್ವೆ ಮಾಡ್ಬೇಕಂತೂ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಬೆಳಗ್ಗೆ ಐದು ಲಕ್ಷ ಹೆಚ್ಚು ಬೆಳೆ ನಮ್ಮಲ್ಲಿ ಭೂಮಿ ಆಗ್ತದೆ

ಮೂರ್ತಿಗಳನ್ನು ಹೊರಾಡಿದ ನಂತರ ನಡೆಸಿದ್ರು ರಾಜ್ಯದಲ್ಲಿ ಹತ್ತು ಲಕ್ಷ ಎಕ್ಟರ್ ಹಾನಿಯಾಗಿದೆ ಅಂತೇಳಿ ಅಧಿಕ ಬೇಲ್ಪಟ್ಟು ತಾವು ಸರ್ವೆ ಮಾಡಬಾರ್ದು ಮಾಹಿತಿಯನ್ನು ಪ್ರೆಸ್ ಮಾಡಿ ನಮ್ಮ ಜಿಲ್ಲೆಯಲ್ಲೇ ಐದು ಲಕ್ಷ ಎಕ್ಟರ್ ಪ್ರೋತ್ಸಾಹ ಆಗಿದೆ ಮಕ್ಕಳೇ ಐದು ಲಕ್ಷೆ ಆದ್ರೆ ಇಡೀ ರಾಜ್ಯದ ಹತ್ತು ಲಕ್ಷ ಬೇರ್ಪಟ್ಟು ಮಾಡಬಾರ್ದಿದೆ ಅಂತ ಹೇಳಿ ಒಂದು ಮಾಹಿತಿಯನ್ನು ರಾಜ್ಯ ಸರ್ಕಾರ

ಖರೀದಿ ಕೇಂದ್ರ ಉಪಯೋಗ ಆಗ್ತದನ್ನು ಖರೀದಿ ಮಾಡ್ಕೊಂಡು ಎರಡು ಸಾವಿರ ಈ ರೀತಿ ರೈತರ ರಕ್ತ ಇರುವಂತ ಕೆಲಸ ಎಲ್ಲ ಕಡೆಯಿಂದ ಆಗ್ತಾ ಇದೆ ಇದು ಕಡಿಬೇಕು ಮಗುನ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕು ಡಿಸೆಂಬರ್ನಲ್ಲಿ ತೊಗೊಂಡಿರತ ನೀವು ಪ್ರಾರಂಭ ಮಾಡೋದು ಮಾರ್ಚ್ ನಲ್ಲಿ ತೊಗೊಂಡ್ರೆ ಪ್ರಾರಂಭ ಮಾಡಿದ್ರೆ ಅಂದ್ರೆ ರೈತರಿಗೆ ಉಪಯೋಗ ಆಗ್ತದೆ ಈಗ ಹೋರಾಟ ರಾಜ್ಯಾದ್ಯಂತ ಮಾಡಿದಾಗ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಹೊರಗಡೆ ಖರೀದಿ ಮಾಡಬೇಕು ಅಂತ ಹೇಳಿ ನಾವು ಚರ್ಚೆ ಮಾಡಿದ್ದೀವಿ ಮುಖ್ಯಮಂತ್ರಿ ಇಲ್ಲಿ ಒಂದ್ ಕಡೆ ಹೋರಾಟ ಮಾಡ್ತಾ ಇದ್ದೀನಿ ರಾಜ್ಯ ಸರ್ಕಾರ ನಾನು ಮನೆಯಾಗ ಬಿಟ್ಟು ರಾಜ್ಯ ಸರ್ಕಾರ ಬರ್ತೇನೆ ಇದೆ

ರಷ್ಯಾ ಜಪಾನ್ ಹಿಂದಾಕಿದ್ದೀವಿ ಅಭಿವೃದ್ಧಿಗಳ ಹಂತಿ ಮಾಡ್ತಾ ಐದು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಮತ್ತೊಂದು ಸಲ ಐದು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಬಾಕಿ ಮಾಡಿದೆ ಆ ಬಾಕಿ ಮಾಡಿಯೂ ಕೂಡ ಇವತ್ತು ಬೀದರ್ ಜಿಲ್ಲೆ ನಮ್ಮ ಏರ್ಪೋರ್ಟ್ ಬಂದಾಗಿದೆ ಆ ಏರ್ಪೋರ್ಟ್ ಬಂದಾದಾಗ

ಶಾಸಕ ಜೇಲ್ನಲ್ಲಿ ಮೊನ್ನೆ ಉಪಮುಖ್ಯಮಂತ್ರಿ ಕೊರೋನಾ ಈ ರೀತಿ ಸರ್ಕಾರ ಜೇಲನ್ನು ಸರ್ಕಾರ ಆಗಿದೆ ಮೊನ್ನೆ ಚುನಾವಣೆ ಮುನ್ನ ಚುನಾವಣೆ ಮುಂದೆ ಆಗಲಾದಂತಹ ನಾವು ಜನ ಮಾಡುವಂತ ನಾವು ದೇಶಕ್ಕೆ ನಿರಂತರವಾಗಿ ಮಾಡಿ ಿಲ್ಲ ನಮ್ಮ ಉಳಿದಾಗ ನಮ್ಮ ಪದೇ ಕೇಳ ನಮ್ಮ